ಜೀವಮಾನ ಸಾಧನೆಗಾಗಿ P. Lankesh ಪ್ರಶಸ್ತಿ ಹಾಗೂ ಕ್ರಿಯಾಶೀಲ ಪತ್ರಕರ್ತ ಪ್ರಶಸ್ತಿ ಪ್ರದಾನ ಸಮಾರಂಭ ಏಪ್ರಿಲ್ ಹದಿನಾಲ್ಕರಂದು ಶಿವಮೊಗ್ಗದ ಸರ್ಕಾರಿ ನೌಕರರ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ವಿಷಯವನ್ನು ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಅಧ್ಯಕ್ಷ ಎನ್ ಮಂಜುನಾಥ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಕನ್ನಡಪ್ರಭ ವಿಶೇಷ ವರದಿಗಾರ ಗೋಪಾಲ್ ಯಡಗೆರೆ ಅವರಿಗೆ ಎರಡು ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಪ್ರಶಸ್ತಿ P. Lankesh ಪ್ರಶಸ್ತಿ, ಸಂಯುಕ್ತ ಕರ್ನಾಟಕದ ವರದಿಗಾರ ಕೆ ತಿಮ್ಮಪ್ಪ ಅವರಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಪ್ರಶಸ್ತಿ, ಶಿವಮೊಗ್ಗ ಟೈಮ್ಸ್ ಸಂಪಾದಕ ಎಸ್ ಚಂದ್ರಕಾಂತ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರಶಸ್ತಿಯನ್ನು ನೀಡಲಾಗಿದೆ. ಈ ಮೂರೂ ಪ್ರಶಸ್ತಿಗಳು ಜೀವಮಾನ ಸಾಧನೆಗಾಗಿ ನೀಡುವಂಥ P. Lankesh ಪ್ರಶಸ್ತಿಯಾಗಿದೆ. ಇದೇ ವೇಳೆ ಕ್ರಿಯಾಶೀಲ ಪತ್ರಕರ್ತ ಪ್ರಶಸ್ತಿಯನ್ನ ತೀರ್ಥಹಳ್ಳಿಯ ಪತ್ರಕರ್ತ, ಸುದೀರ್ಘವಾಗಿ ಪ್ರಜಾವಾಣಿ ಪತ್ರಿಕೆಯ ವರದಿಗಾರರಾಗಿದ್ದಂಥ, ಈಗ ನೆಲದ ಧ್ವನಿ ಡಿಜಿಟಲ್ ಮೀಡಿಯಾ ಸಂಪಾದಕರಾಗಿರ್ತಕ್ಕಂಥ ಶಿವಾನಂದ ಕರ್ಕಿ ಅವರಿಗೆ ಕೊಡಲಾಗ್ತಾ ಇದೆ. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರಶಸ್ತಿಯನ್ನ ಸೊರಬಾದ ಕನ್ನಡಪ್ರಭ ಪತ್ರಿಕೆಯ ವರದಿಗಾರ ಎಚ್ ಕೆ ಎಸ್ ಸ್ವಾಮಿ ಅವರಿಗೆ ನೀಡಲಾಗ್ತಿದೆ ಅಂತೇಳಿ ಮಂಜುನಾಥ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಪತ್ರಿಕೋದ್ಯಮದಲ್ಲಿ ಕಾರ್ಯನಿರ್ವಹಿಸುವಂಥವ್ರು ಎಷ್ಟೋ ಮಂದಿ ನಾನು ನೋಡ್ದಂಗೆ ಕಳೆದ ನಲವತ್ತು ವರ್ಷದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ರು ಸಹ ಅವರನ್ನ ಗುರುತಿಸುವಲ್ಲಿ ಸಂಘಟನೆಗಳು ವಿಫಲವಾಗಿವೆ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಥರದ ಹತ್ತಾರು ಪತ್ರಕರ್ತರು ನಮ್ಮ ಕಣ್ಣು ಮುಂದೆ ಇದ್ದಾರೆ. ಈಗ ಅವರೆಲ್ಲ ಕಾಲ ಆಗಿದ್ದಾರೆ, ಅವರಿಗೆ ಯಾವ ಪ್ರಶಸ್ತಿಗಳು ಬರಲಿಲ್ಲ. ಆದರೆ ಪತ್ರಿಕೋದ್ಯಮದಲ್ಲಿ ಅವರು ಮೈಲಿಗಲ್ಲಾಗಿ ಕೆಲಸ ಮಾಡಿದ್ದಾರೆ. ಪತ್ರಿಕಾ ಸಂಘಟನೆಯಲ್ಲೂ ಸಹ ಮೈಲಿಗಲ್ಲಾಗಿ ಕೆಲಸ ಮಾಡಿದ್ರು. ಇವೆಲ್ಲವನ್ನ ಪರಿಗಣಿಸಿ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಯಾವುದೇ ಇಂಪ್ಲುಯೆನ್ಸು ಅಥವಾ ಅರ್ಜಿ ಹಾಕಿ ಅರ್ಜಿ ಕರೆದು ನಾನು ಇಂತಿಂಥ ವರ್ಷದಲ್ಲಿ ಇಷ್ಟಿಷ್ಟು ಮಾಡಿದ್ದೆ ಅಂತ ಹೇಳಿ ಅವರಿಂದ ಅರ್ಜಿ ತಗೊಂಡು ಅದನ್ನು ಪರಿಶೀಲನೆ ಮಾಡಿಕೊಡೋದಕ್ಕಿಂತ ನಾವೇ ನಮ್ಮ ಪತ್ರಿಕಾ ಆ ವೃತ್ತಿಯ ಬದುಕಿನಲ್ಲಿ ಕಂಡಂತ ಜೀವಮಾನದ ಸಾಧನೆಯಲ್ಲಿ ಕೆಲಸ ಮಾಡಿದಂಥ ಹಾಗೆ ಉದಯೋನ್ಮುಖ ಕ್ರಿಯೇಟಿವ್ ಆಗಿ ಕೆಲಸ ಮಾಡೋಂಥ ಪತ್ರಕರ್ತರನ್ನ ಗುರುತಿಸೋ ಅಂತ ದಿಸೆಯಲ್ಲಿ ನಾವೆಲ್ಲರೂ ಆಲೋಚನೆ ಮಾಡಿ ಈ ಪ್ರಶಸ್ತಿಯನ್ನ ನಾವು ಇವತ್ತು ಅನೌನ್ಸ್ ಮಾಡಬೇಕು ಅಂತ ಹೇಳಿ ಕಳೆದ ಒಂದು ವಾರದ ಹಿಂದೆ ನಮ್ಮ ಟ್ರಸ್ಟಿನ ಸಭೆಯಲ್ಲಿ, ಆಡಳಿತ ಮಂಡಳಿ ಸಭೆಯಲ್ಲಿ, ಹಾಗೆ ಆ ಕೊಟ್ಟಂತ ಜವಾಬ್ದಾರಿ ಆಡಳಿತ ಮಂಡಳಿ ಟ್ರಸ್ಟ್ ಸರ್ವ ಟ್ರಸ್ಟಿಗಳ ಸಭೆಯಲ್ಲಿ ಕೊಟ್ಟಂತ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ಚರ್ಚಿಸಿ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಇರುತ್ತೆ ಇದು. ಇದೊಂದು ಮುಂದೆ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ ಆಗತ್ತೆ. ಈ ಪ್ರಶಸ್ತಿ ನನಗೂ ಬರಬೇಕು ಅನ್ನೋ ರೀತಿಲಿ ಹಂಬಲಿಸುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಇದನ್ನ ರೂಪುರೇಷೆಯನ್ನ ಮಾಡಿದೀವಿ. ಹಾಗಾಗಿ ಇದು ನಾವು ಪ್ರತಿ ವರ್ಷನೂ ಈ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಸುವಂಥದ್ದನ್ನ ಮಾಡ್ತೀವಿ. ಆಯಾ ವರ್ಷದಲ್ಲಿ ಜೀವಮಾನದ ಸಾಧನೆಗೆ ಒಬ್ಬರಿಗೆ, ಹಾಗೆ ವಿಶೇಷವಾಗಿ ಅತ್ಯಂತ ಕ್ರಿಯೇಟಿವ್ ಆಗಿ ಸುದ್ದಿ ಮಾಡ್ಕೊಳ್ತಾ, ಅದು ದೃಶ್ಯ ಮಾಧ್ಯಮ ಇರ್ಬೋದು ಅಥವಾ ಮುದ್ರಣ ಮಾಧ್ಯಮ ಇರ್ಬೋದು, ಅಂಥವ್ರನ್ನ ಗುರುತಿಸುವಂಥದ್ದು, ಗುರುತಿಸಿ ಅವರಿಗೆ ಪ್ರಶಸ್ತಿಗೆ ನಾವೇ ಆಯ್ಕೆ ಮಾಡುವಂಥದ್ದು. ಇವತ್ತು ಏನು ನಾವು ಆಯ್ಕೆ ಮಾಡಿದ್ದೀವಿ ಅವರಿಗೆ ಇನ್ನೂ ಸಹ ನಾವು ಯಾವುದೇ ಮಾಹಿತಿಯನ್ನು ಕೊಡದೆ ನಾವು ಎಲ್ಲವನ್ನ ಕಲೆ ಹಾಕಿ ಅವರ ಸೇವೆಯನ್ನ ಪರಿಗಣಿಸಿ ಇವತ್ತು ಪ್ರಶಸ್ತಿ ಪ್ರದಾನಕ್ಕೆ ಭಾಜನರಾಗುವಂತಹ ಪತ್ರಕರ್ತರ ಹೆಸರನ್ನ ಈಗಾಗಲೇ ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆ ಆಗಿರೋದ್ರಿಂದ ಕೆಲವು ಸ್ನೇಹಿತರು ಹೇಳಿರ್ಬೋದು, ಆದರೆ ಅಧಿಕೃತವಾಗಿ ನಾವು ಇವತ್ತು ಘೋಷಣೆ ಮಾಡ್ತಾ ಇದ್ದೀವಿ. ಅದು ಅಂಬೇಡ್ಕರ್ ಅವರ ಜನ್ಮದಿನದಂದೇ ಏಪ್ರಿಲ್ ಹದಿನಾಲ್ಕರಂದು ಸರ್ಕಾರಿ ನೌಕರರ ಭವನದಲ್ಲಿ ಸಂಜೆ ಐದರಿಂದ ಕಾರ್ಯಕ್ರಮ ಪ್ರಾರಂಭ ಆಗತ್ತೆ. ಒಂದು ಗಂಟೆ ಸಂಗೀತ ಕಾರ್ಯಕ್ರಮ ಇರುತ್ತೆ. ಆಮೇಲೆ ಈ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯುತ್ತೆ. ಈ ಪ್ರಶಸ್ತಿಯನ್ನ ಆ, ವಿತರಿಸಲು ನಾವು ಆ, ತುಂಬ ನಾಡಿನ ಬೇರೆ ಬೇರೆ ಎಲ್ಲರನ್ನ ಪರಿಶೀಲನೆ ಮಾಡಿ ಆ, ನಿವೃತ್ತ ಹೈಕೋರ್ಟ್ನ ನ್ಯಾಯಾಧೀಶರುಗಳನ್ನ ಸಂಪರ್ಕಿಸಿದಾಗೂ ಸಹ ಅವರು ಮುಂದಿನ ದಿನದಲ್ಲಿ ಬರ್ತೀನಿ, ಅವತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿದಾವೆ ಅಂತ ಹೇಳಿ ಇಬ್ರು ನಿವೃತ್ತ ನ್ಯಾಯಾಧೀಶರು ಹೇಳಿದ ನಂತರ ಅವರಿಗೆ ಪೂರಕವಾಗಿ ಪತ್ರಿಕೋದ್ಯಮಕ್ಕೆ ಹಾಗೆ ಸಾಹಿತ್ಯ ಕೃಷಿಯಲ್ಲಿ ಸಾಕಷ್ಟು ಹೆಸರು ಮಾಡಿರುವಂತಹ ನಾಡೋಜ ಕುಂ ವೀರಭದ್ರಪ್ಪ ಅವರನ್ನ ಕರೀತಾ ಇದ್ದೀವಿ. ಹಾಗೇನೆ ಬಿ ಎಲ್ ಶಂಕರ್ ಅವರನ್ನ ಕರೀತಾ ಇದ್ದೀವಿ. ಈ ಪ್ರಶಸ್ತಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹುಟ್ಟಿ ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಕರ್ನಾಟಕ ರಾಜ್ಯದ ಮನೆ ಮಾತಾಗಿರುವಂಥ ಪಿ ಲಂಕೇಶ್ ಹೆಸರಲ್ಲಿ ಈ ಪ್ರಶಸ್ತಿಯನ್ನ ಆ, ಕೊಡ್ತಾ ಇದ್ದೀವಿ. ಪಿ ಲಂಕೇಶ್ ಪ್ರಶಸ್ತಿ ಅಂತೇಳಿ ಕಳೆದ ಮೂರು ವರ್ಷದ ಅವಧಿಗೆ ನಾವು ಕೋವಿಡ್ಗಿಂತ ಮುಂಚೆನೇ ಇದು ನಿರ್ಣಯಗಳನ್ನು ಮಾಡಿದ್ವಿ, ಇದಕ್ಕೆ ಸಮಿತಿಗಳ ರಚನೆ ಮಾಡಿದ್ವಿ. ಆ, ಬೇರೆ ಬೇರೆ ಕಾರಣದಿಂದ ಅದು ಮುಂದೋಗ್ತಾ ಬಂದಿತ್ತು. ಹಾಗಾಗಿ ಆ, ಯಾರು ಮೂವತ್ತು ವರ್ಷಕ್ಕಿಂತ ಹೆಚ್ಚು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಅವರಿಗೆ ಜೀವಮಾನದ ಸಾಧನೆಗಾಗಿ, ಹಾಗೆ ಅವರ ಪತ್ರಿಕೋದ್ಯಮನೇ ಅವರ ಆದ್ಯತೆ ಅಂತ ಹೇಳಿ ಪರಿಗಣಿಸಿದಂಥವ್ರನ್ನ ಗುರುಸ್ಕೊಂಡು ಪಿ ಲಂಕೇಶ್ ಹೆಸರಲ್ಲಿ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಆ ಇದು ಮೊದಲು ಇದು ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಸಮಾನರೇ ಇದ್ದಾರೆ, ಒಬ್ರಿಗಿಂತ ಒಬ್ರು ಅಂತ ಹೇಳಿ. ಮೊದಲನೇದಾಗಿ ಗೋಪಾಲ್ ಯಡಿಗೆರೆ ಅವರು ಕನ್ನಡಪ್ರಭ ಸುದೀರ್ಘ ಅವಧಿ ಸೇವೆ ಸಲ್ಲಿಸಿದ್ದಾರೆ, ಹಾಗೇನೆ ಪುಸ್ತಕಗಳನ್ನು ತಂದಿದ್ದಾರೆ. ಅವರಿಗೆ P. Lankesh ಪ್ರಶಸ್ತಿಯನ್ನ ಕೊಡ್ತಾ ಇದ್ದೇವೆ. ಹಾಗೆ ಸುಮಾರು ಐವತ್ತು ಅವರಿಗೆ ಇಪ್ಪತ್ತ ಮೂರನೇ ಇಪ್ಪತ್ತೆರಡನೇ ಸಾಲಿನ ವಾರ್ಷಿಕ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಇಪ್ಪತ್ತ್ ಮೂರನೇ ಸಾಲಿನ ವಾರ್ಷಿಕ ಪ್ರಶಸ್ತಿಯನ್ನ ಸುಮಾರು ಐವತ್ತು ವರ್ಷ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿರುವಂತ ಎಸ್ ಚಂದ್ರಕಾಂತ್ ಅವರಿಗೆ ಕೊಡ್ತಾ ಇದ್ದೀವಿ. ಹಾಗೆ ಮೂವತ್ತು ವರ್ಷಕ್ಕೂ ಹೆಚ್ಚು ಕಾಲ ಒಂದೇ ಪತ್ರಿಕೆಯಲ್ಲಿ ಸಂಯುಕ್ತ ಕರ್ನಾಟಕದಲ್ಲಿ ನಿರಂತರವಾಗಿ ಕೆಲಸ ಮಾಡ್ಕೊಳ್ತಾ, ಹಾಗೇನೆ ಶಿವಮೊಗ್ಗ ಟ್ರಸ್ಟಿಗೆ ಈ ಭವನಕ್ಕೆ ಇವರೆಲ್ಲರೂ ಸಹ ಆಗೋದಕ್ಕೆ ಜಾಗದಿಂದ ಹಿಡಿದು ಎಲ್ಲದಕ್ಕೂ ಕಾರಣೀಭೂತರಾದಂಥವ್ರು ಕೆ ತಿಮ್ಮಪ್ಪನವರು. ಅವರಿಗೂ ಸಹ ಈ ಪ್ರಶಸ್ತಿ ಇಪ್ಪತ್ನಾಲ್ಕನೇ ಸಾಲಿಗೆ ಕೊಡ್ತೀವಿ. ಮುಂದಿನ ವರ್ಷ ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿ ಇರುತ್ತೆ. ಹಾಗೆ ಕ್ರಿಯಾಶೀಲ ಪತ್ರಿಕಾ ಪ್ರಶಸ್ತಿ ಸುಮಾರು ಇಪ್ಪತ್ತೈದು ವರ್ಷಕ್ಕೂ ಹೆಚ್ಚು ಕಾಲ ಪ್ರಜಾವಾಣಿಯಲ್ಲಿ ತೀರ್ಥಹಳ್ಳಿಯಲ್ಲಿ ಮನೆ ಮಾತಾಗಿ ಕೆಲಸ ಮಾಡಿದಂಥ ಶಿವಾನಂದ್ ಕರ್ಕಿ ಅವರಿಗೆ ಕೊಡ್ತಾ ಇದ್ದೀವಿ. ಹಾಗೆ ತಮ್ಮ ಪತ್ರಿಕೋದ್ಯಮದಲ್ಲಿ ಎಲೆಮರೆ ಕಾಯಂತೆ ಕೆಲಸ ಮಾಡ್ಕೊಳ್ತಾ ಬರ್ತಿರುವಂತಹ ಉದಯವಾಣಿಯಲ್ಲಿ ಸುದೀರ್ಘವಾಗಿ ಇಪ್ಪತ್ತ ಮೂರು ವರ್ಷ.